ಹೆಚ್ಚಿನ ರೀತಿ ಓಡಾಡ್ತಕ್ಕಂಥ ರಸ್ತೆಗಳು ಮತ್ತೆ ಮುಳುಗಡೆದಂತ ವಿಲೇಜ್ಗಳನ್ನ ಆ, ಆ,
ಹಾ, ತುಳುವಿನಲ್ಲಿ ಹೇಳಿ. ಆ, ತುಳುವಿನಲ್ಲಿ ಹೇಳ್ಬೇಕು ಸ್ಪೀಕರ್ಗೆ. ಹಾ, ಹೇಳಿ ತುಳುವಿನಲ್ಲಿ.
ನ್ಯಾಯ ಕೊರ್ಲೆ, ನ್ಯಾಯ ಕೊರ್ಲೆ,
ನಮ್ಮ ಗ್ರಾಮಗಳನ್ನ ಶಿಫ್ಟಿಂಗ್ ಮಾಡಬೇಕು. ಅದರಿಂದ ಈ ಸಂದರ್ಭದಲ್ಲಿ ತಮ್ಗೆ ಈಗ ಆಲ್ರೆಡಿ ಮನವಿ ಮಾಡ್ತೀವಿ.
ನ್ಯಾಯ ಕೊರ್ಲೆ, ನ್ಯಾಯ ಕೊರ್ಲೆ,
ಯಾಕಂದ್ರೆ ಕಬಿನಿ ಜಲಾಶಯ ಕಟ್ಟಂತ ಸಂದರ್ಭದಲ್ಲಿ ನಲವತ್ತೆಂಟು ಹಳ್ಳಿಗಳು ಮುಳುಗಡೆ ಆಗಿದೆ ಸನ್ಮಾನ್ಯ
ನ್ಯಾಯ ಕೊರ್ಲೆ, ನ್ಯಾಯ ಕೊರ್ಲೆ,
ಆಯ್ತು
ಅಧ್ಯಕ್ಷರೇ.
ರಾಜೀನಾಮೆ ಕೊರ್ಲೆ, ರಾಜೀನಾಮೆ ಕೊರ್ಲೆ.
ಆದ್ರಿಂದ ನಮ್ಗೆ ಓಡಾಡಕ್ಕೆ ಅಲ್ಲಿ ಸಂಪರ್ಕ ರಸ್ತೆಗಳು ಇರ್ಬೋದು, ಕುಡಿಯೋ ವ್ಯವಸ್ಥೆ ಇರ್ಬೋದು, ಇದು ಮಾಡ್ಕೊಡ್ಬೇಕು.
ಆಯ್ತು
ಜೊತೆಗೆ ಹೆಚ್ಚಿನ ರೀತಿ ನಿಮ್ಮ ಮುಖಾಂತರ ನಮ್ಮ ಸರ್ಕಾರಕ್ಕೆ ನಾನು ಮನವಿ ಮಾಡೋದಿಷ್ಟೇನೆ, ಯಾರ್ಯಾರು ನಿರಾಶ್ರಿತರಿದ್ದಾರೆ ಅವ್ರು ನಿರಾಶ್ರಿತರು ಇರ್ತಕ್ಕಂಥವ್ರಿಗೆ ಆ ಪ್ರದೇಶವನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಇದು ವರ್ಷ ವರ್ಷನೂ ಕೂಡ ನಮ್ಗೆ ಇದೇ ಪ್ರಾಬ್ಲಮ್ ಆಗ್ತೈತೆ ಅಧ್ಯಕ್ಷರೇ.
ಆಯ್ತು ಬೇಗ.
ಅದರಿಂದ ತಮ್ಗೆ ಕೈ ಮುಗ್ದು ಮನವಿ ಮಾಡಿ ನನ್ಗೆ ಮಾತನಾಡಲು ಅವಕಾಶವನ್ನ ತಾವು ಕಲ್ಪಿಸ್ಕೊಟ್ಟಿದ್ದೀರಿ.
ಅಪ್ಪಾಜಿ ನಾಡಗೌಡ್ರು ನೆಕ್ಸ್ಟ್ ದೇಶಪಾಂಡೆಜಿ.
ತಮ್ಗೆ ಧನ್ಯವಾದಗಳನ್ನ ಹೇಳ್ತೀನಿ ಅಧ್ಯಕ್ಷರೇ.
ಈಗ ಅರ್ಥ ಆಗಿದೆ ಸ್ಪೀಕರ್ಗೆ, ಈಗ ಅರ್ಥ ಆಗಿದೆ.
ಅಧ್ಯಕ್ಷರೇ,
ಇಷ್ಟೊತ್ತು ಅವ್ರಿಗೆ ಅರ್ಥ ಆಗಿರಲಿಲ್ಲ, ಈಗ ಪಕ್ಕ ಅರ್ಥ ಆಗಿದೆ ನೋಡಿ. ಅವರು ಜಡ್ಜ್ಮೆಂಟ್ ಕೊಡ್ತಾರೆ ಈಗ.
ನಗ್ತಾ ಇದ್ದಾರೆ, ನಗ್ತಾ ಇದ್ದಾರೆ.
ದಲಿತರಿಗಾಗಿದ್ದ ಅನ್ಯಾಯ, ಮೋಸ, ನಾನು ಇರಲ್ಲ, ಈ ಸದನ ಸರಿ ಇಲ್ಲ.
ತುಳುನಲ್ಲಿ ಶಿವಲಿಂಗ ಕೂತ್ಕೊಳ್ಳಿ ನೀವು, ನೀವು ಕೂತ್ಕೊಳ್ಳಿ ಇವ್ರೆ, ಇವ್ರು ಮಾತಾಡ್ಬೇಕಲ್ಲ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಇವ್ರೆ, ಯಾಕೆ ನೀವು ಮಾತಾಡ್ತೀರಿ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.